ಶೂರ್ ಸಾವಕಾಶ.
ಹಾಂ ರೀ.
ಅಣ್ಣ, ಅದು ಗಾಡಿ ಇರುತ್ತೆ ಅಣ್ಣ ಅದ.
ಇರಂಗಿಲ್ಲ ರೀ ಇದು. ಏನೈತಲ್ರಿ, ಇಷ್ಟ ರೀ.
ಹಾ, ಅಲ್ಲಿ ತನ ಬರ್ತಿತ್ತು.
ಇಷ್ಟ ಇರ್ತೈತಿ ರೀ, ಪೂರ್ತಿ ಇರಕ್ಕೆ ಬರಂಗಿಲ್ಲ ರೀ.
ಆ ಬಕೆಟ್ ತೆಗಿಲ್ಲ.
ಹಾಂ, ಇಲ್ಲ, ನಾ ತೆಗಿತೇನೆ ಸರ್.
ಅಡಿಗೆ ಆಗುತ್ತೆ ಇದೇ.
ಬೇರೆ ಐತೆ.
ಚಪ್ಪಲಿ ಕೊಡ್ಲಾ?
ವಿಡಿಯೋದಾಗ ಬಂದಿಲ್ಲ.
ಗೇಟ್ ಒಳಗ ಹಂಗಾಶೆ ಬಂದೈತಿ ಸರ್.
ಅದಕ್ಕೆ ನಾಳೆ ಮಾಡ್ಸೇ ಬಿಡ್ತೀನಿ ತಡ್ರಿ, ಒಂದು 10 ನಿಮಿಷ ನಿಂತು.
ಮಾಡಿಸ್ಬಿಡ್ರಿ ಸರ್, ಯಾಕಂದ್ರೆ ಅದನ್ನ ನಾ ಲಾಸ್ಟ್ ಟೈಮ್ ಹೇಳಿದ್ನಲ್ಲ.
ಒಂದೆರಡು ಫೈಬರ್ದ ತಂದು ತಂತಿ ಬಿದ್ದು ಬಿಡ್ತೇನೆ ನಾನೇ.
ಹಾಂ, ಅಷ್ಟು ಮಾಡ್ಬಿಡ್ರಿ.
ಬರ್ದಿದ್ದಲ್ಲ, ಹೌದಿಲ್ಲ? ನಾವು ಮಾಡಕ್
ಒಂದು ಅರ್ಧ ಇಂಚ್ ಗ್ಯಾಪ್ ಬಿಟ್ರೆ ಸಾಕ್ರಿ ತಳಗ ನೀವು. ಅಷ್ಟು ಸಾಕು, ಇರಂಗಿಲ್ಲ ಇರಂಗಿಲ್ಲ.
ಮತ್ತೆ ಇರಂಗಿಲ್ಲ, ಮ್ಯಾಗ ಇರಂಗಿಲ್ಲ. ಇಷ್ಟು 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 ಹೈಟ್ ಕಟ್ ಮಾಡ್ಬೇಕು, ಇಷ್ಟು ಹೈಟ್.
ಹೈಟ್ ಕಟ್ಬಿಡ್ರಿ ಸರ್. ಅದೇನ ಎಳಿ ಬರ್ತಾವಲ್ಲ ಸರ್.
ಇದು ಹಾವ್ ರೀ, ಸೇಮ್ ಭಾಳ ಡೇಂಜರ್ ಅದ ನೋಡಿ ಹಾವು.
ಇದಕ್ಕ ಹಳ್ಳಿ ಸೈಡ್ ದಾಸರ ಅಂತ ಕರೀತಾರೆ ಮತ್ತು ಉರುಮಂಡ್ಲ ಅಂತ ಕರೀತಾರೆ.
ಹಾ, ಇದೆ ಅದ.
ಅಲ್ರಿ, ಅದಕ್ಕೆ ಟ್ರೀಟ್ಮೆಂಟ್ ಐತಿಲ್ಲ?
ಟ್ರೀಟ್ಮೆಂಟ್ ಐತ್ರಿ, ಆದ್ರೆ ಟ್ರೀಟ್ಮೆಂಟ್ ಆದ್ರೂ ಬದುಕು ಡೌಟ್. ಕೆಲವೊಂದು ಅಸಲ ಆಗಂಗಿಲ್ಲ ಟ್ರೀಟ್ಮೆಂಟ್. ಈಗ ಆರಾಮಾದ್ರೂ ಅವ್ರು ಏನಾಗ್ತೈತೆ ಅಂದ್ರ
ಸುಮ್ ಮನಿ ಚೇಂಜ್ ಮಾಡ್ಬಿಡ್ತೀವಿ ತಡ್ರಿಪ್ಪ, ಸುಮ್ ಇದೆಲ್ಲ ಕಡೆ ಮನಿ ಮಾಡ್ಬಿಡ್ತೀವಿ ಇವೆಲ್ಲ.
ಇಲ್ಲೆಲ್ಲ ಆಗೋದು ಸರ್, ಆಲ್ಮೋಸ್ಟ್ ಮನಿನ ಆಗೋದು.
ಯಾಕಲ್ರಿ ಸರ್ ಏನೇ?
ಆಕಿದ್ ಏನ್ ಸಣ್ಣಕದಲ್ರಿಪ್ಪ ಇನ್ನೂ ಅದಕ್ಕೆ.
ಬಾ ಬಾ, ಗುಡಿ ಸಂಬಂಧ ರೀ.
ಇಲ್ಲ, ಆ ಗೇಟಿಗೆ ಇದು ಮಾಡಿಸ್ಬಿಡ್ರಿ ಸರ್. ಇವು ಬರ್ಲಾರ ಜಾಗ ಯಾವ್ದಿಲ್ಲ ಸರ್. ಮನಿ ಚೇಂಜ್ ಮಾಡೋದು ಬರ್ಲಾರ ಜಾಗ ಯಾವ್ದಿಲ್ರಿ.
ಅಲ್ರಿ, ಅಪಾರ್ಟ್ಮೆಂಟ್ದಾಗ ಗಿಡದ ಬಿಟ್ರೆ ಬೆಸ್ಟ್.
ಜಸ್ಟ್ ನಿನ್ನೆರ ನೋಡಿ ನಾನು ಊರಿಗೆ ಇಳ್ಕಲ್ಗ್ ಹೋಗಿನಿ. ಊರ್ ಮಧ್ಯನೇ ಐತಿ ಮನಿ, ಸ್ವಲ್ಪ ಆಗ್ಲೇ ಮನಿ ಆಗ್ಯಾವ.
ಹಾ ಹಾ ರೀ.
ಅಲ್ಲೂ ನಿನ್ನೆ ನೋಡಿ ನಾವು.
ನೋಡಿ, ಏನೋ ಮಿಸ್ಟೇಕ್ ಆಗಿತ್ತು ನೋಡಿ ಒಟ್ಟ.
ಜಸ್ಟ್ ಇನ್ನು ಕಡಿಮೆ.
ತೆಗೀದ.
ಏ, ಬಕೆಟ್ ಐತೆ.
ಚಾಲು ಮಾಡೈತ ನಾವು.
ನಾವು ಎಷ್ಟು ಸಾಫ್ಟ್ ಆಗಿ ಇದು ಮಾಡ್ತಾರೆ ನೋಡಿದ್ರೆ ನಾವು.
ಇಲ್ಲ,
ಅದ ನಾವು ಮೇಲೆ ಏರಾಗಿಲ್ಲ
ಮೂಮೆಂಟ್ ಮ್ಯಾಗ ಇರ್ತೈತ್ರಿ ಅದು.
ಹೌದಾ? ಟಕ್ಕನ ಉಲ್ಟಾ ಬಂತಂದ್ರ ನಿಮಗ?
ಬರ್ತೈತ್ರಿ, ಬರ್ತೈತಿ. ಅದು ಮೂಮೆಂಟ್ ರೀ. ಅದು ಎಲ್ಲಿ ಅಬ್ಸರ್ವ್ ಮಾಡ್ತಿರ್ತೈತೆ ಅದನ್ನ ಅಬ್ಸರ್ವ್ ಮಾಡ್ತಿರ್ತೈತಿ.
ಹ್ಮ್.
ಸ್ವಲ್ಪ ತೂತ್ ಮಾಡಕ್ ಏನ್ರ ಕೊಟ್ಬಿಡ್ರಲ್ಲ ಉದನ್ ಕಟ್ಟಿಗೆ.
Russell viper, Russell viper, the most dangerous snake.
ಚೆನ್ನಾಗಿ ಹಿಡ್ಕೊಬರ್ರಿ.
ಕನ್ನಡದೊಳಗ ಕೊಳಕ ಮಂಡಲ ಅಂತ ಕರೀತಾರ ಇದಕ್ಕೆ.
ಹಾ, ಅದ ಅದ.
ಬಾಳ ಬಾಳ ಹೆಸರು ಕರೀತಾರ ಅಣ್ಣ.
ಹಾ,
ಕನ್ನಡ ಅಂತ ಕರೀತಾರ, ದಾಸರ ಅಂತ ಕರೀತಾರ, ಉರ್ಮಂಡಲ ಅಂತ ಕರೀತಾರ.
ಅದು ಒಮ್ಮೆ ಸಹ ಚಲೋ ಅಂದ್ರೆ ಅದು ದೇಹ ಎಲ್ಲ ರೀ ಹಂಗೆ ಕಟ್ ಮಾಡ್ಕೊಂಡ ಅಲ್ಲಿ ಹೋಗಿ ಬಿಡಂತ.
ಹೌದೌದ್ರಿ, ಹೋಗ್ತೈತ್ರಿ. ಟ್ರೀಟ್ಮೆಂಟ್ ಪ್ರತಿಯೊಂದು ನಾವೀಗ ಅದಾವ ಸರ್ ಟ್ರೀಟ್ಮೆಂಟ್.
ಆ ವಿಡಿಯೋ.
ಕಳ್ಸ್ತೇನೆ, ಯೂಟ್ಯೂಬ್ ಒಳಗೂ ಬರ್ತೈತಿ, ಯೂಟ್ಯೂಬ್ ಒಳಗೂ ಬರ್ತೈತಿ.
ಇಂಥದ್ರಿ ಮೊನ್ನೆ ಇಷ್ಟು ಉದ್ದಿತ್ರಿ ಕುಡಿದು ಹೊಂಟೇನಿ ಬರ ಪಾಸ್.